ಇನ್ನು Ayodhya ಯ Ram Mandir ದಲ್ಲಿ ರಾಮನವಮಿಗಾಗಿ ವಿಶೇಷ ತಯಾರಿಗಳನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ಈ ರಾಮನವಮಿ ಅಂತ ಅಂದ್ರೆ ಅಲ್ಲಿ ಸ್ಪೆಷಲ್ ಏನಿರಬಹುದು ಅಂತ ನೀವು ಊಹಿಸೋ ಹಾಗಿದ್ರೆ ಸೂರ್ಯ ತಿಲಕ ಅನ್ನುವಂಥದ್ದು. ಇನ್ನು ಸೂರ್ಯ ತಿಲಕ ಯಾವ ರೀತಿ ಇರುತ್ತೆ, ಹೇಗ್ ಮಾಡ್ತಾರೆ ಅಂತ ನೋಡೋದಾದ್ರೆ ಅಲ್ಲಿ ಸಿಕ್ಕಾಪಟ್ಟೆ ತಯಾರಿಗಳನ್ನ ನಡೆಸಿ ಈ ವರ್ಷ ರಾಮನವಮಿಯ ವಿಶೇಷ ಸಂದರ್ಭದಲ್ಲಿ ರಾಮಲಲ್ಲಾನ ಸೂರ್ಯ ತಿಲಕ ಕಾರ್ಯಕ್ರಮವನ್ನ ಆಯೋಜಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ ಇದ್ರ ಬಗ್ಗೆ, ಆದ್ರೆ ಊಹಾಪೋಹಗಳು ಹರಿದಾಡ್ತಾ ಇದೆ. ಇದಕ್ಕಾಗಿ ಇನ್ನು ರೂರ್ಕಿಯ ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂದ್ರೆ ಸಿಬಿಆರ್ಐ ತಜ್ಞರು ನಿಯಮಿತವಾಗಿ Ayodhya ಗೆ ಭೇಟಿ ನೀಡ್ತಾ ಇದ್ದಾರೆ. Ayodhya ಗೆ ಅಂದ್ರೆ ಇವತ್ತು ಮಾರ್ಚ್ ಹದಿನಾರರಂದು ರಾಮನವಮಿಯಂದು Ayodhya ಯ ರಾಮಲಲ್ಲಾನ ಆಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ದಿನ ಇಲ್ಲಿ ರಾಮಲಲ್ಲಾನ ಸೂರ್ಯ ತಿಲಕ ನಡೆಯಲಿದೆ. ರಾಮಲಲ್ಲಾನ ಸೂರ್ಯ ತಿಲಕಕ್ಕಾಗಿ ಸಿದ್ಧತೆಗಳು ಕೂಡ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಲು ರೂರ್ಕಿಯ ಕೇಂದ್ರೀಯ ಕಟ್ಟಡ ಸಂಶೋಧನಾ ಸಂಸ್ಥೆಯ ತಜ್ಞರು ನಿಯಮಿತವಾಗಿ Ayodhya ಗೆ ಭೇಟಿ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಕೂಡ ವಿಸಿಟ್ ಕೊಟ್ಟಿದ್ದಾರೆ Ayodhya ಗೆ. ಇನ್ನು ಈ ರೀತಿ ವಿಸಿಟ್ ಕೊಟ್ಟಂತಹ ಸಂದರ್ಭದಲ್ಲಿ ಎಲ್ಲಾ ಸಾಧ್ಯತೆಗಳ ಬಗ್ಗೆ ಚರ್ಚೆಯನ್ನ ಸಹ ನಡೆಸಲಾಗ್ತಾ ಇದೆ ಅಂತ ಗೊತ್ತಾಗಿದೆ. ಒಂದು ವೇಳೆ ಇದು ಸಕ್ಸಸ್ ಆಯ್ತು ಅಂತ ಅಂದ್ರೆ, ಎಲ್ಲ ಅನುಕೂಲ ಆಗಿದೆ ಆದಲ್ಲಿ ರಾಮನವಮಿಯ ದಿನ ರಾಮಲಲ್ಲಾನಿಗೆ ಸೂರ್ಯ ತಿಲಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.